Bigg Boss ಮಾಜಿ ಸ್ಪರ್ಧಿಗಳಾದ ರಜತ್ ಮತ್ತೆ Vinay Gowda ರ ಮಚ್ಚಿನ ರೀಲ್ಸ್ ಪ್ರಕರಣಕ್ಕೆ ಹೊಸ ತಿರುವು ಸಿಕ್ಕಿದೆ. ನಿನ್ನೆಯಷ್ಟೇ ಇಬ್ಬರನ್ನ ಅಕ್ರಮ ಶಸ್ತ್ರಾಸ್ತ್ರ ಕಾಯ್ದೆಯಡಿ ಬಂಧಿಸಿದ್ದಂತ ಪೊಲೀಸರು ಇಬ್ಬರನ್ನ ವಿಚಾರಣೆ ಕೂಡ ನಡೆಸಿದ್ರು. ಬಳಿಕ ನೋಟಿಸ್ ಕೊಟ್ಟು ಬಿಟ್ಟು ಕಳಿಸಿದ್ರು. ಇದೀಗ ಬಿಟ್ಟು ಕಳಿಸಿದ್ಯಾಕೆ? ವಿಚಾರಣೆ ವೇಳೆ ನಡೆದಿದ್ದೇನು? ಏನದು ಒರಿಜಿನಲ್ ಮತ್ತೆ ಫೈಬರ್ ಮಚ್ಚಿನ ರಹಸ್ಯ? ಬನ್ನಿ ತೋರಿಸ್ತೀವಿ.
ರಜತ್ Vinay Gowda ಬಂಧನ ಬಿಡುಗಡೆ ಪ್ರಕರಣಕ್ಕೆ ಟ್ವಿಸ್ಟ್. ನಿನ್ನೆ ಮಧ್ಯಾಹ್ನ ಬಂಧನ, ಮಧ್ಯರಾತ್ರಿ ರಿಲೀಸ್, ಖಾಕಿ ವರಸೆ ಬದಲು. ಎದೆ ಮೇಲೆ ಡಿ ಬಾಸ್ ಅನ್ನೋ ಬರಹ, ಪ್ಯಾಂಟ್ ಮೇಲೆಲ್ಲ ಡಿ ಬಾಸ್ ಸಿನಿಮಾಗಳ ಹೆಸರು. ದರ್ಶನ್ ಅಪ್ಪಟ ಅಭಿಮಾನಿಯಾಗಿರೋ ರಜತ್ ಮತ್ತೊಬ್ಬ ನಟ ವಿನಯ್ ಜೊತೆ ಸೇರಿಕೊಂಡು ರೀಲ್ಸ್ ಮಾಡಿದ್ದ. ಕೈಯಲ್ಲಿ ಮಚ್ಚು ಹಿಡಿದು ಇಬ್ರು ಬಿಲ್ಡಪ್ ಕೊಟ್ಟಿದ್ರು ಅಷ್ಟೇ. ಹೀಗೆ ಮಚ್ಚು ಹಿಡಿದು ರೀಲ್ಸ್ ಮಾಡಿದ್ದಕ್ಕೆ ಕೇಸ್ ದಾಖಲಿಸಿಕೊಂಡಿದ್ದ ಬಸವೇಶ್ವರ ನಗರ ಠಾಣೆ ಪೊಲೀಸರು ಇಬ್ಬರನ್ನ ನಿನ್ನೆ ವಿಚಾರಣೆಗೆ ಕರೆಸಿ ಬಂಧಿಸಿದ್ರು. ಅಕ್ರಮ ಶಸ್ತ್ರಾಸ್ತ್ರ ಕಾಯ್ದೆಯಡಿ ಕೇಸ್ ದಾಖಲಿಸಿದ್ರು. ಆದ್ರೆ ಮಧ್ಯರಾತ್ರಿ ಇಬ್ಬರನ್ನ ರಿಲೀಸ್ ಮಾಡಿದ್ರು. ಅರೆ, ಇಬ್ಬರನ್ನ ಅರೆಸ್ಟ್ ಮಾಡಿ ರಿಲೀಸ್ ಮಾಡಿದ್ದೇಕೆ ಅನ್ನೋ ಪ್ರಶ್ನೆ ಬೆನ್ನತ್ತಿ ಹೊರಟಾಗಲೇ ಇಡೀ ಪ್ರಕರಣಕ್ಕೆ ತಿರುವು ಸಿಗ್ತಾ ಹೋಗ್ತಿದೆ. ರೀಲ್ಸ್ನಲ್ಲಿ ಒರಿಜಿನಲ್ ಮಚ್ಚು, ಖಾಕಿಗೆ ಕೊಟ್ಟಿದ್ದು ಫೈಬರ್ ಮಚ್ಚು. ಅಸಲಿಗೆ ನಿನ್ನೆ ಇಬ್ಬರು ವಿಚಾರಣೆಗೆ ಹಾಜರಾದ ವೇಳೆ ಪೊಲೀಸರಿಗೆ ಮಾಹಿತಿ ನೀಡಿದ್ರು. ತಾವಿಬ್ಬರು ರಿಯಾಲಿಟಿ ಶೋ ಒಂದರ ಸಲುವಾಗಿ ಈ ರೀಲ್ಸ್ ಮಾಡಿದ್ವಿ. ನಾಗರಬಾವಿಯ ಅಕ್ಷಯ್ ಸ್ಟುಡಿಯೋದಲ್ಲಿ ಚಿತ್ರೀಕರಣ ಮಾಡಲಾಗಿತ್ತು. ಅಲ್ಲದೆ ತಾವು ರೀಲ್ಸ್ಗೆ ಬಳಸಿದ ಮಚ್ಚು ಒರಿಜಿನಲ್ ಅಲ್ಲ, ಅದು ಚಿತ್ರೀಕರಣಕ್ಕೆ ಬಳಸುವ ಫೈಬರ್ ಮಚ್ಚು ಎಂದು ಮಚ್ಚನ್ನ ಪೊಲೀಸರಿಗೆ ನೀಡಿದ್ರು. ಮಚ್ಚನ್ನ ಪರಿಶೀಲಿಸಿದ ಪೊಲೀಸರು ಅದನ್ನ ಫೈಬರ್ ಮಚ್ಚು ಎಂದೇ ನಂಬಿದ್ರು. ಅಲ್ಲದೆ ಇಬ್ಬರಿಗೂ ಸ್ಟೇಷನ್ ಬೇಲ್ ಕೊಟ್ಟು ಇಂದು ಮತ್ತೆ ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ಕೊಟ್ಟು ಕಳುಹಿಸಿದ್ರು. ಇಲ್ಲೇ ಇರೋದು ನೋಡಿ ಟ್ವಿಸ್ಟ್. ರೀಲ್ಸ್ನಲ್ಲಿ ಬಳಸಿದ ಮಚ್ಚಿಗೂ ಪೊಲೀಸರಿಗೆ ನೀಡಿದ ಮಚ್ಚಿಗೂ ವ್ಯತ್ಯಾಸ. ಈ ದೃಶ್ಯದಲ್ಲಿ ನೋಡಿ, ಒಂದು ಕಡೆ ರಜತ್ ಕೈಯಲ್ಲಿ ಹಿಡಿದ ಅಂದ್ರೆ ರೀಲ್ಸ್ನಲ್ಲಿ ಬಳಸಿದ ಮಚ್ಚಾಗಿದ್ದು, ಇನ್ನೊಂದು ಕಡೆ ಪೊಲೀಸರಿಗೆ ನೀಡಿದ ಫೈಬರ್ ಮಚ್ಚು ಆಗಿದೆ. ಒರಿಜಿನಲ್ ಮಚ್ಚಿನ ಹಿಡಿಕೆ ಚಿಕ್ಕದಾಗಿದ್ರೆ ಫೈಬರ್ ಮಚ್ಚಿನ ಹಿಡಿಕೆ ದೊಡ್ಡದಾಗಿದೆ. ಇನ್ನು ಈ ಎರಡು ಮಚ್ಚುಗಳ ವ್ಯತ್ಯಾಸ ನೋಡೋದಾದ್ರೆ ರೀಲ್ಸ್ನಲ್ಲಿ ಬಳಸಿದ ಮಚ್ಚು ಅಗಲವಾಗಿದ್ರೆ ಫೈಬರ್ ಮಚ್ಚು ಚಿಕ್ಕದಾಗಿದೆ. ಜೊತೆಗೆ ಮಚ್ಚು ಬೆಂಡಾದ ಭಾಗದಲ್ಲೂ ಸಾಕಷ್ಟು ವ್ಯತ್ಯಾಸ ಕಾಣಿಸ್ತಿದೆ. ಇನ್ನು ಮೂರನೇ ವ್ಯತ್ಯಾಸ ನೋಡೋದಾದ್ರೆ ರೀಲ್ಸ್ ಮಚ್ಚಿನ ತುದಿ ಚೂಪಾಗಿದ್ರೆ ಫೈಬರ್ ಮಚ್ಚಿನ ತುದಿ ಅಷ್ಟಾಗಿ ಚೂಪಾಗಿಲ್ಲ. ಹೀಗೆ ಇಬ್ಬರು ನೀಡಿರುವ ಮಚ್ಚಿನ ಕುರಿತು ಸಾಕಷ್ಟು ಅನುಮಾನ ಎದ್ದಿದೆ. ಹೀಗಾಗಿ ಮತ್ತೊಮ್ಮೆ ಪರಿಶೀಲನೆ ನಡೆಸಲು ಪೊಲೀಸರು ಮುಂದಾಗಿದ್ದಾರೆ. ಇಂಟ್ರೆಸ್ಟಿಂಗ್ ಅಂದ್ರೆ ಎಂತೆಂಥದೋ ಕೇಸ್ಗಳ ಬಗ್ಗೆ ಪತ್ತೆ ಹಚ್ಚೋ ಬೆಂಗಳೂರು ಪೊಲೀಸರಿಗೆ ಒಂದು ಮಚ್ಚಿನ ವ್ಯತ್ಯಾಸ ಗುರುತಿಸಲು ಆಗಲಿಲ್ವಾ ಅನ್ನೋದೇ ಪ್ರಶ್ನೆ. ಮೇಲಾಗಿ ಇಬ್ಬರು ನಟರು ಪೊಲೀಸರನ್ನ ಮಿಸ್ಲೀಡ್ ಮಾಡುವ ಯತ್ನವನ್ನೇನಾದ್ರೂ ಮಾಡಿದ್ರಾ ಅನ್ನೋ ಪ್ರಶ್ನೆಯೂ ಹುಟ್ಟಿದೆ. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿರುವ ನಗರ ಪೊಲೀಸ್ ಆಯುಕ್ತ ದಯಾನಂದ್, ಪೊಲೀಸರನ್ನ ಮಿಸ್ಲೀಡ್ ಮಾಡುವ ಪ್ರಯತ್ನ ಮಾಡಿದ್ರೆ ಸಾಕ್ಷ್ಯ ನಾಶದ ಆರೋಪದಡಿ ಕ್ರಮ ತೆಗೆದುಕೊಳ್ತೇವೆ ಎಂದಿದ್ದಾರೆ.
ಆ ರೀಲ್ಸಲ್ಲಿ ಯಾವುದು ಉಪಯೋಗ ಆಗಿದೆ, ಇದು ಯಾವುದಿದೆ, ಅದು ಸೇಮಾ ಅಲ್ವಾ ಅನ್ನೋದ್ರ ಬಗ್ಗೆ ನಾವು ತಾಂತ್ರಿಕವಾಗಿ ನಾವು ಅದನ್ನು ರಿಪೋರ್ಟ್ಗಳನ್ನು ತೆಗೆದುಕೊಳ್ತೇವೆ. ಅದೇ ಹೌದಾ ಅಲ್ವಾ ಅನ್ನೋದ್ರ ಬಗ್ಗೆ ನಾವು ತಂತ್ರಜ್ಞರನ್ನು ಸಂಪರ್ಕಿಸಿ ಅವರುಗಳ ಒಂದು ವರದಿಯ ಆಧಾರದ ಮೇಲೆ ಮುಂದುವರಿತೀಯೇ ಹೊರತು ಊಹಾಪೋಹಗಳ ಮೇಲೆ ಮುಂದುವರಿಲಿಕ್ಕೆ ಆಗೋದಿಲ್ಲ. ಅದು ಡಿಸ್ಟ್ರಕ್ಷನ್ ಆಫ್ ಎವಿಡೆನ್ಸ್ ಮತ್ತೆ ಕೇಸ್ ಆಗ್ತದೆ.
ಸದ್ಯ ರೀಲ್ಸ್ನಲ್ಲಿ ಬಳಸಿದ ಮಚ್ಚಿಗೂ ಪೊಲೀಸರಿಗೆ ಕೊಟ್ಟ ಮಚ್ಚಿಗೂ ತಾಳೆ ಆಗ್ತಿಲ್ಲ ಅನ್ನೋದು ಮೇಲ್ನೋಟಕ್ಕೆ ಕಾಣ್ತಿದೆ. ಹೀಗಾಗಿ ಪೊಲೀಸರು ರಜತ್ ಹಾಗೂ ವಿನಯ್ ಮೇಲೆ ಸಾಕ್ಷ್ಯನಾಶ ಕೇಸ್ ಹಾಕುವ ಸಾಧ್ಯತೆ ಇದೆ. ಒಂದು ವೇಳೆ ಬೇರೆ ಮಚ್ಚನ್ನು ನೀಡಿದ್ರೆ ಇಬ್ಬರು ಮತ್ತೆ ಅರೆಸ್ಟ್ ಆಗೋದು ಪಕ್ಕಾ ಆಗಿದೆ. Jagadish, T V nine, Bengaluru.
Rajat ಹಾಗೆ ವಿನಯ್ ಇಬ್ರು ಕೂಡ ಇವತ್ತು ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ವಿಚಾರಣೆಗೆ ಹಾಜರಾಗಬೇಕಿತ್ತು. ನೋಟಿಸ್ ಅನ್ನ ಕೂಡ ಅವರಿಗೆ ಕೊಡ್ಲಾಗಿತ್ತು. ಆದ್ರೆ ವಿಚಾರಣೆಗೆ ರಜತ್ ಆಗ್ಲಿ ವಿನಯ್ ಆಗ್ಲಿ ಹಾಜರಾಗ್ಲಿಲ್ಲ. ಹೀಗಾಗಿ ಬಸವೇಶ್ವರ ನಗರ ಪೊಲೀಸರು ರಜತ್ ಮನೆ ಬಳಿ ಬಂದಿದ್ದಾರೆ. ಸಮಯ ಬೆಳಿಗ್ಗೆ ಹನ್ನೊಂದು ಐವತ್ತಕ್ಕೆ ಮನೆಯಿಂದ ರಜತ್ ಹೊರಟಿರ್ತಾರೆ ಅಂತ ಹೇಳಿರೋದು. ಸ್ಟೇಷನ್ಗೆ ಹೋಗ್ತೀನಿ ಅಂತ ಕೂಡ ರಜತ್ ಹೊರಟಿರ್ತಾರೆ. ಆದ್ರೆ ಮಧ್ಯಾಹ್ನ ಎರಡು ಗಂಟೆ ಆದ್ರೂ ಕೂಡ ವಿಚಾರಣೆಗೆ ಬಂದಿರಲಿಲ್ಲ. ರಜತ್ ಹಾಗೆ ವಿನಯ್ ಮೊಬೈಲ್ ಕೂಡ ಸ್ವಿಚ್ ಆಫ್ ಆಗಿತ್ತು. ಈ ಹಿನ್ನೆಲೆಯಲ್ಲಿ ರಜತ್ ನಿವಾಸಕ್ಕೇನೆ ಬಂದಿದ್ದಾರೆ ಬಸವೇಶ್ವರ ನಗರ ಪೊಲೀಸರು. ನಿನ್ನೆ ದಿನ ಅವರನ್ನ ಸ್ಟೇಷನ್ ಕರೆದಿದ್ದು, ವಿಚಾರಣೆ ಮಾಡಿದ್ದು, ಅವರು ಮಚ್ಚನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದು, ಅದಾದ ನಂತರ ವ್ಯಕ್ತವಾದಂತ ಅನುಮಾನಗಳು ಇವೆಲ್ಲ ಗೊತ್ತೇ ಇದೆ. ಬಟ್ ಇವತ್ತು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ವಿಚಾರಣೆಗೆ ಹಾಜರಾಗಬೇಕು ಅಂತ ನೋಟಿಸ್ ಕೊಟ್ಟ ನಂತರದಲ್ಲೂ ಕೂಡ ಇಬ್ರು ರಜತ್ ಆಗ್ಲಿ ವಿನಯ್ ಆಗ್ಲಿ ವಿಚಾರಣೆಗೆ ಹಾಜರಾಗಿಲ್ಲ. ಬೆಳಗ್ಗೆ ಹನ್ನೊಂದು ಐವತ್ತಕ್ಕೆ ಮನೆಯಿಂದ ಹೊರಟಿರ್ತಾರೆ, ಸ್ಟೇಷನ್ಗೆ ಹೋಗ್ತೀನಿ ಅಂತ ಕೂಡ ರಜತ್ ಹೇಳಿರ್ತಾರೆ. ಆದ್ರೆ ಮಧ್ಯಾಹ್ನ ಎರಡು ಗಂಟೆ ಆದ್ರೂ ಕೂಡ ವಿಚಾರಣೆಗೆ ಇಬ್ರು ಬಂದಿರೋದಿಲ್ಲ. ರಜತ್ ಹಾಗೆ ವಿನಯ್ ಮೊಬೈಲ್ ಕೂಡ ಸ್ವಿಚ್ ಆಫ್ ಆಗಿರುತ್ತೆ. ಇವೆಲ್ಲವೂ ಕೂಡ ಅನುಮಾನಕ್ಕೆ ಕಾರಣವಾಗುತ್ತೆ. ಹಾಗಾಗಿ ಪೊಲೀಸರೇ ರಜತ್ ನಿವಾಸದ ಬಳಿ ಹೋಗ್ತಾರೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡೆದುಕೊಳ್ತಾ ಹೋಗ್ತೀನಿ. ಪ್ರತಿನಿಧಿ ಮಂಗಳ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಂಗಳ, ನಿನ್ನೆ ದಿನದಿಂದ ಇವತ್ತಿಗಾಗಿರುವಂತಹ ಬೆಳವಣಿಗೆಗಳು ಸಾಕಷ್ಟು ಅನುಮಾನವನ್ನ ಮೂಡಿಸ್ತಾ ಇದೆ. ನಿನ್ನೆ ಅವರು ಸ್ಟೇಷನ್ಗೆ ಹೋಗ್ತಾರೆ, ವಿಚಾರಣೆಯನ್ನು ಎದುರಿಸಿದ್ದಾರೆ, ಜೊತೆಗೆ ಅವರು ಯೂಸ್ ಮಾಡಿದ್ದಾರೆ ಅಂತ ಹೇಳಲಾದಂತ ಮಚ್ಚನ್ನ ಕೂಡ ಅಲ್ಲಿ ಪೊಲೀಸರು ವಶಕ್ಕೆ ಪಡೀತಾರೆ. ಅದಾದ ನಂತರ ನೋಟಿಸ್ ಕೊಟ್ಟು ಕಳಿಸಿರ್ತಾರೆ. ಅಲ್ಲಿಂದ ಇವತ್ತಿನವರೆಗೂ ಏನ್ ಬೆಳವಣಿಗೆಗಳಾಗಿದೆ ಮಂಗಳ, ಏನೇನ್ ಅನುಮಾನಗಳು ಹುಟ್ಟುಕೊಳ್ತು ಅಂತ?
ಚೈತ್ರ, ನಿನ್ನೆ ಆರ್ಮ್ಸ್ ಆಕ್ಟ್ ಅಡಿಯಲ್ಲಿ ಅವರಿಬ್ಬರನ್ನ ಅರೆಸ್ಟ್ ಮಾಡಲಾಗಿತ್ತು, ಅಂದ್ರೆ ರಜತ್ ಅವರು ವಿನಯ್ ಅವರನ್ನ. ಸೊ ಹೀಗಾಗಿ ನಿನ್ನೆ ಮಧ್ಯರಾತ್ರಿವರೆಗೂ ಬಸವೇಶ್ವರ ನಗರ ಠಾಣೆ ಪೊಲೀಸರು ಅವರನ್ನ ವಿಚಾರಣೆ ನಡೆಸಿ ಅವರಿಗೆ ಒಂದು ನೋಟಿಸ್ ಅನ್ನ ಕೊಡ್ತಾರೆ. ಜೊತೆಗೆ ಏನೆಲ್ಲ ನಿನ್ನೆ ಆಯ್ತು, ಆ ರೀಲ್ಸ್ ಅಲ್ಲಿ ಹೇಗ್ ಮಾಡಿದ್ರಿ, ಎಲ್ಲಿ ಮಾಡಿದ್ರಿ ಅನ್ನೋ ಎಲ್ಲ ವಿಚಾರಣೆಯನ್ನು ನಡೆಸ್ತಾರೆ. ಅವ್ರು ಹೇಳ್ತಾರೆ ಅದು ಫೈಬರ್ ಮಚ್ಚು ಅಂತ ಹೇಳ್ಬಿಟ್ಟು ಆ ಮಚ್ಚನ್ನ ಕೂಡ ಪೊಲೀಸರು ವಶಕ್ಕೆ ಪಡ್ಕೊಳ್ತಾರೆ. ಆದ್ರೆ ಆ ಮಚ್ಚು ಮತ್ತೆ ಅವರು ರೀಲ್ಸ್ ಮಾಡಿರೋ ಮಚ್ಚನ್ನ ನೋಡಿದಾಗ ಎರಡಕ್ಕೂ ಒಂದ್ ರೀತಿ ಸಿಮಿಲಾರಿಟೀಸ್ ಇರೋದಿಲ್ಲ. ಆದ್ರೂ ಅವ್ರಿಗೆ ಗೊತ್ತಾಗೋದಿಲ್ಲ ಆ ಕ್ಷಣದಲ್ಲಿ ಪೊಲೀಸರಿಗೆ. ಹೀಗಾಗಿ ಅವರಿಬ್ರಿಗೂ ಕೂಡ ಒಂದು ವಾರ್ನ್ ಮಾಡಿ ನೋಟಿಸ್ ಅನ್ನ ಕೊಟ್ಟು ಅವರಿಬ್ಬರನ್ನ ನಾವು ಕರೆದಾಗ ಬರಬೇಕು ಅಂತ ಹೇಳಿ ಕಳಿಸಿ ನಿನ್ನೆ ಮಧ್ಯರಾತ್ರಿ ಇಬ್ಬರನ್ನ ಕೂಡ ರಿಲೀಸ್ ಮಾಡುವಂಥದ್ದು ಬಸವೇಶ್ವರ ನಗರ ಪೊಲೀಸ್ ಠಾಣೆಯಿಂದ. ಆದ್ರೆ ಇವತ್ತು ಬೆಳಗ್ಗೆ ಏನು ಡೆವಲಪ್ಮೆಂಟ್ ಆಗಿದೆ ಅಂತ ಅಂತಂದ್ರೆ ಸಾಕಷ್ಟು ಒಂದಷ್ಟು ಆ ಆ ಮಚ್ಚು ಏನಿದೆ, ಅವ್ರು ಕೊಟ್ಟಿರೋ ಮಚ್ಚು ಮತ್ತೆ ಪೊಲೀಸರು ಜಪ್ತಿ ಮಾಡೋರೋ ಮಚ್ಚು ಏನಿದೆ ಅದು ಮತ್ತೆ ಈ ರೀಲ್ಸ್ ಅಲ್ಲಿ ಅವರು ಬಳಕೆ ಮಾಡಿರುವಂಥ ಮಚ್ಚನ್ನ ನೋಡಿದಾಗ ಒಂದಕ್ಕೊಂದು ಸಿಮಿಲಾರಿಟೀಸ್ ಆಗೋದಿಲ್ಲ. ಯಾಕಂದ್ರೆ ರೀಲ್ಸ್ ಅಲ್ಲಿ ಅವರು ಹಿಡ್ಕೊಳ್ಳುವಾಗ ಅದ್ರ ಹಿಡಿತಾ ಇರ್ಬೋದು, ಜೊತೆಗೆ ಅದ್ರ ಶೇಪ್ ಇರ್ಬೋದು, ಮಚ್ಚು ಶೇಪ್ ಇರ್ಬೋದು, ಮತ್ತು ಇವ್ರು ಕೊಟ್ಟಿರೋ ಮಚ್ಚಿನ ಶೇಪು ಬೇರೆ ಬೇರೆ ಇದೆ. ಸೊ ಹೀಗಾಗಿ ಅವ್ರು ಯೂಸ್ ಮಾಡಿರುವಂಥದ್ದು ರಿಯಲ್ ಮಚ್ಚು ಅಂತ ಸಾಕಷ್ಟು ಹೇಳ್ತಿರುವಂಥದ್ದು ಎಲ್ಲರೂ ಕೂಡ. ಅದು ನೋಡಿದ್ರು ಕೂಡ ರಿಯಲ್ ಮಚ್ಚನ್ನೇ ಯೂಸ್ ಮಾಡಿರುವಂಥದ್ದು ಗೊತ್ತಾಗುತ್ತೆ. ಸೊ ಇದು ಏನಂತಂದ್ರೆ ಆರ್ಮ್ಸ್ ಆಕ್ಟ್ ಅಡಿಯಲ್ಲಿ ಈ ರೀತಿ ಮಾರಕಾಸ್ತ್ರಗಳನ್ನ ಯೂಸ್ ಮಾಡೋ ಹಾಗಿಲ್ಲ. ಹೀಗಾಗಿ ಪೊಲೀಸರು ಮತ್ತೊಮ್ಮೆ ವಿಚಾರಣೆ ಬರಬೇಕು ಇವತ್ತು ಹತ್ತು ಮೂವತ್ತಕ್ಕೆ ಅಂತ ಇಬ್ರಿಗೂ ಹೇಳಿರುವಂಥದ್ದು, ರಜತ್ ಮತ್ತೆ ಏನು ವಿನಯ್ ಅವರಿಗೆ. ಆದ್ರೆ ಅವರಿಬ್ರು ಬೆಳಗ್ಗೆಯಿಂದ ಪೊಲೀಸರು ಅವರನ್ನ ಸಂಪರ್ಕ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದಾರೆ, ಮತ್ತೆ ವಿಚಾರಣೆ ನಡೆಸೋದಕ್ಕೆ ನೀವು ಬರಬೇಕು ಅಂತ ಹೇಳ್ತಿದ್ದಾರೆ. ಆದ್ರೆ ಇಬ್ರು ಕೂಡ ಸ್ವಿಚ್ ಆಫ್ ಅನ್ನ ಮಾಡ್ಕೊಂಡಿರುವಂತದ್ದು ತಮ್ಮ ಮೊಬೈಲ್ ಅನ್ನ. ಜೊತೆಗೆ ಯಾರ ಸಂಪರ್ಕಕ್ಕೂ ಕೂಡ ಅವರು ಸಿಕ್ಕಿಲ್ಲ. ಆದ್ರೆ ಪೊಲೀಸರ ವಿಚಾರಣೆಗೆ ಹೋಗದೆ ಬೆಳಗ್ಗೆ ಹತ್ತು ಒಂದು ಹನ್ನೊಂದು ಐವತ್ತಕ್ಕೆ ರಜತ್ ಅವರು ಅವ್ರ ಮನೆಯಿಂದ ಗಾಬರಿಯಲ್ಲಿ ಒಂದು ರೀತಿ ಅವರು ಎಲ್ಲೋ ಹೋಗ್ತಿದೀವಿ ಅನ್ನೋ ತರ ಅವರು ಗಾಬರಿಯಲ್ಲಿ ಹೋಗುವಂಥದ್ದು. ಅರ ಅಂದ್ರೆ ಲೈಕ್ ಅವರ ಒಂದು ಏನಿರುತ್ತೆ ಕಾರ್ ಹತ್ಕೊಂಡು ಹೋಗ್ತಿರ್ಬೇಕಿದ್ರೆ ಲೈಕ್ ಏನೋ ಭಯ ಪಟ್ಟಂಗೆ ಹೋಗ್ತಾ ಇದ್ರು. ಅಂದ್ರೆ ಇವತ್ತು ಅವ್ರಿಗೆ ಗೊತ್ತಾಗೋಗಿರುತ್ತೆ, ಪೊಲೀಸರು ವಿಚಾರಣೆ ಮಾಡ್ತಾರೆ, ನಾವು ಕೊಟ್ಟಿರೋ ಸಾಕ್ಷಿ ನಾಶ ಅಂದ್ರೆ ಅವ್ರು ಕೊಟ್ಟಿರೋ ಸಾಕ್ಷಿ ಸರಿ ಇಲ್ಲ, ಹೀಗಾಗಿ ಅರೆಸ್ಟ್ ಮಾಡೋ ಎಲ್ಲ ಚಾನ್ಸಸ್ ಇದೆ ಅಂತ ಗೊತ್ತಾಗಿದ ತಕ್ಷಣ ಅವರು ಮನೆಯಿಂದ ಎಸ್ಕೇಪ್ ಆಗಿರುವಂಥದ್ದು ಆ ವಿಡಿಯೋಗಳಲ್ಲಿ ಕಂಡು ಬರುತ್ತೆ. ನಾವು ಕೂಡ ಕೇಳ್ತೀವಿ ಅವರನ್ನ, ಅವರು ಹನ್ನೊಂದು ಐವತ್ತಕ್ಕೆ ಮನೆಯಿಂದ ಹೊರಡುವಾಗ ಅವ್ರು ಹೇಳುವಂಥದ್ದು, ನಾನು ಬಸವೇಶ್ವರ ನಗರಲ್ಲೇ ರಜತ್ ಅವ್ರ ಮನೆ ಕೂಡ ಇರುವಂಥದ್ದು, ನೆಕ್ಸ್ಟ್ ರೋಡೇ ಪೊಲೀಸ್ ಸ್ಟೇಷನ್. ಸೊ ಹೀಗಾಗಿ ನಾನು ಪೊಲೀಸ್ ಸ್ಟೇಷನ್ ಹತ್ರ ಹೋಗ್ತಿದ್ದೀನಿ, ನಾನು ಬಂದು ಆ ನಂತರ ಮಾಧ್ಯಮಗಳಿಗೆ ರಿಯಾಕ್ಟ್ ಮಾಡ್ತೀನಿ ಅನ್ನೋಂತ ಹೇಳ್ಬಿಟ್ಟು ರಜತ್ ಅವರು ಮನೆಯಿಂದ ಹೊರಡ್ತಾರೆ. ಆದ್ರೆ ಅವರು ಪೊಲೀಸ್ ಸ್ಟೇಷನ್ಗೆ ಹೋಗಿಲ್ಲ, ಇಲ್ಲಿಂದ ಎಲ್ಲೋದ್ರು ಅಂತಾನೂ ಗೊತ್ತಿಲ್ಲ. ಒಟ್ಟಲ್ಲಿ ಅವರು ಹೋಗೋದು ನೋಡ್ತಿದ್ರೆ ಅಂದ್ರೆ ಪೊಲೀಸರ ಕಣ್ತಪ್ಪಿಸಿ ಎಲ್ಲೋ ಹೋಗ್ತಿದ್ದಾರೆ, ಎಸ್ಕೇಪ್ ಆಗೋದಕ್ಕೆ ಪರಾರಿ ಆಗ್ತಿದ್ದಾರೆ ಅನ್ನೋದು ನಾವು ದೃಶ್ಯಾವಳಿಗಳಲ್ಲಿ ನೋಡ್ಬೋದು. ಒಂದು ಕಡೆ ಹೇಳೋದೇನು ಅಂತಂದ್ರೆ ಅವರೆಲ್ಲೋ ಕಾನೂನು ಸಲಹೆ ಪಡೆದುಕೊಳ್ಳೋದಕ್ಕೆ ಇಬ್ರು ಹೋಗಿರುವಂತದ್ದು. ಯಾಕಂದ್ರೆ ರಜತ್ ಮತ್ತೆ ವಿನಯ್ ಇಬ್ರು ಸ್ವಿಚ್ ಆಫ್ ಮಾಡ್ಕೊಂಡು ಲಾಯರ್ನ ಭೇಟಿ ಮಾಡಿ ಏನೆಲ್ಲ ಮಾಡ್ಬೋದು ಮುಂದೆ ನಾವು ಅಂದ್ರೆ ಆಂಟಿಸಿಪೇಟರಿ ಬೈಲ್ ಏನಾದರೂ ತೆಗೆದುಕೊಳ್ಳೋ ಅಂತ ಅವರು ಒಂದು ಯೋಜನೆ ಮಾಡ್ತಿದಾರಾ ಅನ್ನೋದು ಗೊತ್ತಿಲ್ಲ. ಸದ್ಯಕ್ಕೆ ಪೊಲೀಸರು ಕೂಡ ಅವರ ಬಸವೇಶ್ವರ ನಗರದಲ್ಲಿರೋ ಮನೆಗೆ ಬಂದಿದ್ರು. ಯಾಕಂದ್ರೆ ಪೊಲೀಸರು ಹತ್ತು ಮೂವತ್ತಕ್ಕೆ ಅವರನ್ನ ವಿಚಾರಣೆಗೆ ಕರೆದಿದ್ರು, ಆದ್ರೂ ಕೂಡ ಬಂದಿಲ್ಲ. ಹೀಗಾಗಿ ಪೊಲೀಸರೇ ಅವರನ್ನ ಹುಡುಕೊಂಡು ಮನೆ ಹತ್ರ ಬಂದು ಅವ್ರ ಮನೆಯವ್ರನ್ನ ಕೇಳಿ ಹೋಗಿರುವಂಥದ್ದು, ಜೊತೆಗೆ ಪೊಲೀಸ್ ಸ್ಟೇಷನ್ಗೆ ಬರಬೇಕು ಅಂತ ಹೇಳಿ ಹೋಗಿರುವಂಥದ್ದು. ಜೊತೆಗೆ ಕಮಿಷನರ್ ಅವರು ಕೂಡ ಈ ಬಗ್ಗೆ ರಿಯಾಕ್ಟ್ ಮಾಡಿರುವಂಥದ್ದು. ಅಂದ್ರೆ ಪೊಲೀಸರನ್ನ mislead ಮಾಡಿದ್ರೆ ಕಾನೂನು ಕ್ರಮ ಮತ್ತೆ ಸ್ಟ್ರಿಕ್ಟ್ ಆಗಿ ಕೈಗೊಳ್ಬೇಕಾಗತ್ತೆ ಅಂತ ಹೇಳಿಕೆ ಹಿನ್ನೆಲೆಯಲ್ಲಿ ರಜತ್ ಮತ್ತೆ ವಿನಯ್ ಸದ್ಯ ಎಸ್ಕೇಪ್ ಆಗಿದಾರಾ, ಅದರ್ವೈಸ್ ಏನಾದ್ರೂ ಕಾನೂನು ಸಲಹೆ ಪಡೆದುಕೊಂಡು ಇವತ್ತು ಈವ್ನಿಂಗ್ ಅಥವಾ ನಾಳೆ ಏನಾದ್ರೂ ಪೊಲೀಸ್ ಸ್ಟೇಷನ್ಗೆ ಬರ್ತಾರಾ ಅನ್ನೋದನ್ನ ಕಾದ್ ನೋಡ್ಬೇಕು.
Right,
ಒಟ್ನಲ್ಲಿ ಅವರಿಬ್ರು ಅಂತ ಅಂದ್ರೆ ಈಗ ಸಾಕ್ಷಿ ನಾಶ ಮಾಡಿರೋದನ್ನ ನೋಡ್ತಿದ್ರೆ ಅವರಿಬ್ರನ್ನ ಪೊಲೀಸರು ವಶಕ್ಕೆ ಪಡೆಯುವಂತ ಮತ್ತೆ ಅರೆಸ್ಟ್ ಮಾಡುವಂತ ಎಲ್ಲಾ ಚಾನ್ಸಸ್ಗಳು ಕೂಡ ಇದೆ ಅಂತ ಹೇಳಲಾಗ್ತಿದೆ. Chaitra.
okay, thank you Mangala ಮಾಹಿತಿಗಾಗಿ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ರಿ, ಇದ್ರ ಬಗ್ಗೆನೇ ನಮ್ಮ ಪ್ರತಿನಿಧಿ ಮಂಗಳ ಹೇಳ್ತಾ ಇದ್ರು. ಯಾವಾಗ ಅವರು ಮನೆಯಿಂದ ಹೊರಡ್ತಾರೋ ರಜತ್, ಆಗ ನಾವು ಪ್ರಶ್ನೆ ಮಾಡಿದ್ವಿ, ಆಗ ಅವ್ರು ಹೇಳಿರೋದು ಬಸವೇಶ್ವರ ನಗರ ಠಾಣೆ ಹತ್ರನೇ ವಿನಯ್ ಮನೆ ಇರೋದು, ನಾವು ಅಲ್ಲಿಂದ ಸ್ಟೇಷನ್ಗೆ ಹೋಗ್ತೀವಿ ಅಂತ ಹೇಳ್ತಾರೆ. ಆದ್ರೆ ಪೊಲೀಸರು ಹೇಳೋ ಪ್ರಕಾರ ಬೆಳಿಗ್ಗೆ ಮಧ್ಯಾಹ್ನ ಎರಡು ಗಂಟೆವರೆಗೂ ಕೂಡ ಸ್ಟೇಷನ್ಗೆ ಬಂದಿಲ್ಲ. ಹಾಗಾಗಿನೇ ಪೊಲೀಸರು ರಜತ್ ಮನೆಗೆ ಬರಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಕಾರಣ ಅವರು ನಿನ್ನೆ ಸಬ್ಮಿಟ್ ಮಾಡಿರುವಂತ, ನಿನ್ನೆ ದಿನ ಪೊಲೀಸರು ವಶಕ್ಕೆ ಪಡೆದುಕೊಂಡಿರುವಂತ ಈ ಮಚ್ಚು, ಆ ವ್ಯತ್ಯಾಸವನ್ನ ನೀವು ಸ್ಪಷ್ಟವಾಗಿ ಗಮನಿಸಬಹುದು. ಎಂಥವರಿಗಾದ್ರೂ ಗೊತ್ತಾಗುತ್ತೆ, ವ್ಯತ್ಯಾಸಗಳು ತುಂಬಾ ಇದೆ. ರೀಲ್ಸ್ನಲ್ಲಿ ರಜತ್ ಹಾಗೆ ವಿನಯ್ ಬಳಸಿರುವಂತ ಮಚ್ಚು, ಹಾಗೆ ನಿನ್ನೆ ದಿನ ವಿಚಾರಣೆಗೆ ಹೋಗಿದ್ರಲ್ಲ ಆ ಸಂದರ್ಭ ಅವರು ತೆಗೆದುಕೊಂಡು ಹೋಗಿ ಪೊಲೀಸರಿಗೆ ಕೊಟ್ಟಂತ ಮಚ್ಚು, ಎರಡೂ ಕೂಡ ಬಹಳಷ್ಟು ವ್ಯತ್ಯಾಸ ಇದೆ. ನೋಡಿ, ನೀವು ಆ ಹ್ಯಾಂಡಲ್ ಅನ್ನ ಗಮನಿಸಬಹುದು. ವ್ಯತ್ಯಾಸ ಒಂದು ಅಂತ ಏನ್ ನಾವು ಮಾರ್ಕ್ ಮಾಡಿ ತೋರಿಸ್ತಾ ಇದೀವಲ್ಲ ಎರಡೂ ಮಚ್ಚಿನಲ್ಲಿ, ಅದು ಹ್ಯಾಂಡಲ್ ಹ್ಯಾಂಡಲ್ ನೋಡಿ ಎಷ್ಟು ಲಾಂಗ್ ಆಗಿದೆ. ಫೈಬರ್ ಮಚ್ ಅಂತ ಏನ್ ಹೇಳಲಾಗ್ತಾ ಇದೆ ಅದರ ಒಂದು ಹ್ಯಾಂಡಲ್ ಎಷ್ಟು ಲಾಂಗ್ ಆಗಿದೆ. ಜೊತೆಗೆ ಅವರು ರೀಲ್ಸ್ಗಾಗಿ ಮಾಡಿರುವಂತ ಹಿಡಿದಿರುವಂತ ಮಚ್ಚಿನ ಹ್ಯಾಂಡಲ್ ತುಂಬಾನೇ ಚಿಕ್ಕದಿದೆ. ಆಮೇಲೆ ಇನ್ ಎರಡನೇ ವ್ಯತ್ಯಾಸ ನೀವು ಗಮನಿಸಿದ್ರೆ ಅದರ ಅಗಲ ಇದೆಯಲ್ಲ, ಮಚ್ಚಿನ ಅಗಲ, ಅದು ರೀಲ್ಸ್ಗೆ ಬಳಸಿರೋದ್ರಲ್ಲಿ ಜಾಸ್ತಿ ಇದೆ. ಜೊತೆಗೆ ಅದು ತುಂಬಾ ಹಳೇದು, ಒಂಥರ ತುಕ್ಕು ಹಿಡಿದಿರೋ ರೀತಿ ಕಾಣಿಸ್ತಾ ಇದೆ ನಿಮಗೆ. ಮತ್ತೊಂದು ಫೈಬರ್ ಮಚ್ಚ ಅಂತ ಏನ್ ಪೊಲೀಸ್ಗೆ ಅವ್ರು ಕೊಟ್ಟಿದ್ದಾರೆ ಅದು ತುಂಬಾ ಸಪೂರ್ವಾಗಿದೆ. ಆಮೇಲೆ ಅದರ ತುದಿಯನ್ನ ಗಮನಿಸಿದಾಗ ಎರಡನೇ ವ್ಯತ್ಯಾಸ ಹೇಳಿದೆ ನಾನು. ಇನ್ನೊಂದು ವ್ಯತ್ಯಾಸ ನಾವು ಗಮನಿಸಿದ್ರೆ ಕೊನೆಯದಾಗಿ ಆ ಮಚ್ಚಿನ ತುದಿ ತುಂಬಾ ದಪ್ಪವಾಗಿದೆ. ಅದೇ ಇನ್ನೊಂದು ಫೈಬರ್ ಮಚ್ ಅಂತ ಏನ್ ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ ನೀವು, ಅದರ ತುದಿ ಇದೆಯಲ್ಲ ಅದು ತುಂಬಾ ಮೊನಚಾದಾಗೆ ಕಾಣಿಸ್ತಾ ಇದೆ ನಮಗೆ. ಸೊ ಸ್ಪಷ್ಟವಾಗಿ ಕಾಣಿಸುತ್ತೆ, ಎಂಥವ್ರಿಗಾದ್ರೂ ಗೊತ್ತಾಗುತ್ತೆ ಇದು ಎರಡೂ ಕೂಡ ಒಂದೇ ಅಲ್ಲ ಅನ್ನುವಂಥದ್ದು. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ತನಿಖೆ ಆಗಬೇಕು, ಆಗಬೇಕಿತ್ತು. ರಜತ್ ಹಾಗೆ ವಿನಯ್ ಇಬ್ರು ಸ್ಟೇಷನ್ಗೆ ಬರಬೇಕಿತ್ತು, ಆದ್ರೆ ಅವ್ರು ಬಂದಿಲ್ಲ. ಮೊಬೈಲ್ ಕೂಡ ಸ್ವಿಚ್ ಆಫ್ ಆಗಿದೆ. ಏನಾಗ್ತಾ ಇದೆ? ಒಂದು ವೇಳೆ ಕಾನೂನಿನ ಸಲಹೆಯನ್ನ ಪಡೆದುಕೊಳ್ಳೋದಕ್ಕೆ ಹೋಗಿದಾರಾ, ಮುಂದೇನು ಅನ್ನೋದು ತೋಚದೇನೆ ಈ ರೀತಿಯಾಗಿ ಆಗಿದೆಯಾ ಇವತ್ತಿನ ದಿನ? ಇವೆಲ್ಲವೂ ಕೂಡ ಮುಂದೆ ಗೊತ್ತಾಗಬೇಕಿದೆ. ನೀವು ಇವಾಗೇನು ರಜತ್ ದೃಶ್ಯವನ್ನ ಗಮನಿಸ್ತಾ ಇದ್ದೀರಾ, ಇದು ಅವರು ಇವತ್ತು ಬೆಳಗ್ಗೆ ಮನೆಯಿಂದ ಹೊರಟಂತ ದೃಶ್ಯ. ನಮ್ಮ ಪ್ರತಿನಿಧಿ ಹೇಳಿರೋ ಹಾಗೆ ಸುಮಾರು ಬೆಳಗ್ಗೆ ಹನ್ನೊಂದು ಐವತ್ತಕ್ಕೂ ಅವ್ರು ಮನೆಯಿಂದ ಹೊರಟಿದ್ದಾರೆ. ಆ ಸಂದರ್ಭ ಮಾಧ್ಯಮ ಪ್ರಶ್ನೆ ಕೂಡ ಮಾಡಿದ್ದಾರೆ ಮಾಧ್ಯಮ ಪ್ರತಿನಿಧಿಗಳು, ಏನು ಎತ್ತ ಅನ್ನೋದಾಗಿ. ಆಗ ನಾನಿವಾಗ ಮನೆಯಿಂದ ಹೊರಟಿದ್ದೀನಿ, ಹಾಗೆ ವಿನಯ್ನ ಕೂಡ ಪಿಕಪ್ ಮಾಡ್ಕೊಂಡು ಹೋಗ್ತೀನಿ ಅನ್ನೋದಾಗಿ ಹೇಳಿರ್ತಾರೆ. ಆದ್ರೆ ಬಸವೇಶ್ವರ ನಗರ ಪೊಲೀಸ್ ಸ್ಟೇಷನ್ಗೆ ಹೋಗಿಲ್ಲ ಇಬ್ರು ಕೂಡ.
ಹೌದಾ? ಇವಾಗ ನಿಮ್ಮ ಒಪಿನಿಯನ್ ಹೇಳಿ ಸರ್. ನಿಮ್ಮ ಒಪಿನಿಯನ್. ಇಬ್ರೇ ಇದೀವಿ, ಹೇಳಿ ಸರ್. ಸರ್ ಬೈಕ್ ಕೊಡಿ ಸರ್. ಬಂದ್ ಫೋನ್ ಮಾಡ್ತೀರಿ, ಇಲ್ಲೇ ಇರ್ತೀರಾ? ನಾವೆಲ್ಲ ಇಲ್ಲೇ ಇದೀವಿ.
ಕೊನೆಗೂ ಪೊಲೀಸ್ ಠಾಣೆಗೆ ಬಂದಿದ್ದಾರೆ ರಜತ್ ಹಾಗೆ ವಿನಯ್. ಬಸವೇಶ್ವರ ನಗರ ಠಾಣೆಗೆ ರಜತ್ ಹಾಗೆ ವಿನಯ್ ಹಾಜರಾಗಿದ್ದಾರೆ.
ವಿಚಾರಣೆ ಎದುರಿಸೋದಕ್ಕೆ ರಜತ್ ಹಾಗೆ ವಿನಯ್ ಬಂದಿದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಈಗ ರಜತ್ ಹಾಗೆ ವಿನಯ್ ಬಸವೇಶ್ವರ ನಗರ ಠಾಣೆಗೆ ಬಂದಿದ್ದಾರೆ. ಆ ದೃಶ್ಯಗಳನ್ನ ನೀವು ನೋಡ್ತಾ ಇದ್ದೀರಾ. ಬೆಳಗ್ಗೆ ಹತ್ತು ಮೂವತ್ತಕ್ಕೆ ವಿಚಾರಣೆಗೆ ಹಾಜರಾಗಬೇಕು ಅಂತ ನಿನ್ನೆ ದಿನ ರಾತ್ರಿ ವಿಚಾರಣೆ ನಡೆಸಿದ ನಂತರದಲ್ಲಿ ನೋಟಿಸ್ ಅನ್ನ ಕೂಡ ಕೊಟ್ಟಿರ್ತಾರೆ. ಇವತ್ತು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಹಾಜರಾಗಬೇಕು ಅಂತ. ಆದ್ರೆ ಹನ್ನೊಂದು ನಲವತ್ತರ ಸುಮಾರಿಗೆ ಮನೆಯಿಂದ ಹೊರಟಿರುವಂತ ರಜತ್ ಎರಡು ಗಂಟೆ ಕಳೆದರೂ ಕೂಡ ಬಂದಿರಲಿಲ್ಲ ಪೊಲೀಸ್ ಸ್ಟೇಷನ್ಗೆ, ವಿಚಾರಣೆಗೆ ಹಾಜರಾಗ್ಲಿಲ್ಲ. ರಜತ್ ಆಗ್ಲಿ ವಿನಯ್ ಆಗ್ಲಿ ಬಂದಿರಲಿಲ್ಲ. ಆದ್ರೆ ಈಗ ಗೊತ್ತಾಗ್ತಾ ಇದೆ, ಈಗ ನಾವು ದೃಶ್ಯದಲ್ಲಿ ಗಮನಿಸ್ತಾ ಇರೋ ಹಾಗೆ ಬಸವೇಶ್ವರ ನಗರ ಪೊಲೀಸ್ ಠಾಣೆಗೆ ಬಂದಿದ್ದಾರೆ ವಿಚಾರಣೆಯನ್ನ ಎದುರಿಸೋದಕ್ಕೆ. ನಿಮಗೆ ಗೊತ್ತೇ ಇದೆ, ಆಗ್ಲೇ ನಾವು ಸಂಪೂರ್ಣವಾದಂತ ವಿವರವನ್ನ ಕೊಡ್ತಾ ಇದ್ವಿ. ಅವರು ರೀಲ್ಸ್ಗೆ ಬಳಸಿದ್ದಂತ ಮಚ್ಚು ಯಾವುದು, ಜೊತೆಗೆ ನಿನ್ನೆ ದಿನ ವಿಚಾರಣೆಯ ಹಂತದಲ್ಲಿ ಪೊಲೀಸರು ವಶಕ್ಕೆ ಪಡಿಸ್ಕೊಂಡಿರುವಂತ ಮಚ್ಚು ಯಾವುದು, ಫೈಬರ್ ಮಚ್ಚದು. ರೀಲ್ಸ್ಗೆ ಬಳಸಿರುವಂತ ಮಚ್ಚಿಗೂ ಕೊಟ್ಟಿರುವಂತ ಫೈಬರ್ ಮಚ್ಚಿಗೂ ಸಾಕಷ್ಟು ವ್ಯತ್ಯಾಸಗಳಿದೆ, ಒಂದೇ ಅಲ್ಲ ಅನ್ನೋದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಾಗೆ ಇವತ್ತು ಏನ್ ಪೊಲೀಸರು ಪ್ರಶ್ನೆಗಳನ್ನ ಹಾಕ್ತಾರೆ, ಏನ್ ಉತ್ತರಗಳನ್ನ ಇವ್ರು ಕೊಡ್ತಾರೆ ಅನ್ನೋದು ಕಾದು ನೋಡ್ಬೇಕಿದೆ. ಈಗಷ್ಟೇ ಬಸವೇಶ್ವರ ನಗರ ಪೊಲೀಸ್ ಠಾಣೆಗೆ ಬಂದಿದ್ದಾರೆ ರಜತ್ ಹಾಗೆ ವಿನಯ್. ಇವತ್ತು ವಿಚಾರಣೆಯನ್ನು ಎದುರಿಸಬೇಕಿದೆ. ಒಂದು ಆರ್ಮ್ಸ್ ಆಕ್ಟ್ ಅಡಿಯಲ್ಲಿ ಈಗಾಗಲೇ ಒಂದು ಕೇಸ್ ಬಿದ್ದಿದೆ, ಹಾಗಾಗಿನೇ ಅವರಿಗೆ ವಿಚಾರಣೆ ಕರೆದಿದ್ದಾರೆ. ಒಂದು ವೇಳೆ ಇವ್ರು ಕೊಟ್ಟಿರುವಂತ ಮಚ್ ಫೇಕ್ ಅಂತ ಆದಲ್ಲಿ ಸಾಕ್ಷ್ಯನಾಶದ ಕೇಸ್ ಕೂಡ ಬೀಳುತ್ತೆ. ಎಲ್ಲ ಸಾಧ್ಯತೆಗಳಿದೆ, ವ್ಯತ್ಯಾಸಗಳು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಅದು ಯಾಕೆ ಹಾಗಾಯ್ತು ಅನ್ನೋದಕ್ಕೂ ಕೂಡ ಅವರು ಉತ್ತರವನ್ನ ಕೊಡಬೇಕಾಗುತ್ತೆ. ರಜತ್ ಹಾಗೆ ವಿನಯ್ ಈಗಷ್ಟೇ ಬಸವೇಶ್ವರ ನಗರ ಠಾಣೆಗೆ ಬಂದಿದ್ದಾರೆ, ವಿಚಾರಣೆಯನ್ನ ಎದುರಿಸೋರಿದ್ದಾರೆ. ನಿನ್ನೆ ದಿನ ನಿಜಕ್ಕೂ ಒಂದು ಹಂತದಲ್ಲಿ ರಿಲ್ಯಾಕ್ಸ್ ಆಗಿದ್ರು ಇಬ್ರು ಕೂಡ. ಬಂದ್ವಿ, ಆ ಮ್ಯಾಕ್ಸ್ ಅಡಿಯಲ್ಲಿ ಕೇಸ್ ಬಿದ್ದಿತ್ತು, ವಿಚಾರಣೆಗೆ ಬಂದ್ವಿ, ಹಾಜರಾದ್ವಿ, ಪೊಲೀಸರು ಮತ್ತೆ ಅಗತ್ಯ ಬಿದ್ರೆ ವಿಚಾರಣೆಗೆ ಬನ್ನಿ ಅಂತ ಹೇಳಿ ಕಳಿಸಿದ್ರು. ಇಬ್ರು ಸ್ನೇಹಿತರು ನಿರಾಳರಾಗಿದ್ರು. ಆದ್ರೆ ಇವತ್ತು ಸಂಪೂರ್ಣ ಚಿತ್ರಣವೇ ಬದಲಾಗಿದೆ. ಒಂದ್ ರೀತಿಯಾದಂತ ಭಯ ಕಾಣಿಸ್ತಾ ಇದೆ. ರಜತ್ ಮನೆಯಿಂದ ಹೊರಡುವಾಗ್ಲೇ ಗಲಿಬಿಲಿಯಾಗಿದ್ರು, ನೇರವಾಗಿ ಪೊಲೀಸ್ ಸ್ಟೇಷನ್ಗೆ ಬಂದಿಲ್ಲ. ಈ ನಡುವೆ ವಕೀಲರನ್ನ ಭೇಟಿಯಾಗಿದ್ದಂತ ಸಾಧ್ಯತೆಗಳು ಕೂಡ ಹೆಚ್ಚಾಗಿದೆ, ಕಾನೂನು ಸಲಹೆಯನ್ನ ಪಡೆದುಕೊಂಡಿರುವಂತ ಸಾಧ್ಯತೆ ಹೆಚ್ಚಾಗಿದೆ. ಇಬ್ರು ಸ್ನೇಹಿತರು ಒಟ್ಟಾಗಿ ಈಗ ಬಸವೇಶ್ವರ ನಗರ ಪೊಲೀಸ್ ಠಾಣೆಗೆ ಬಂದಿದ್ದಾರೆ. ಒಂದು ರೀಲ್ಸ್ ಅನ್ನ ಮಾಡಿರೋದು, ಈ ಶಸ್ತ್ರಾಸ್ತ್ರಗಳನ್ನ ಹಿಡಿದು, ರಿಯಲ್ ಶಸ್ತ್ರಾಸ್ತ್ರ ಹಿಡಿದು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡೋದಾಗಿರ್ಬೋದು, ರೀಲ್ಸ್ಗಳನ್ನ ಮಾಡೋದು ಅಥವಾ ಅದನ್ನ ಬಳಸೋದು ಸಾರ್ವಜನಿಕವಾಗಿ ತಪ್ಪು. ಅದೊಂದು ತಪ್ಪಾದ್ರೆ ಈಗ ತಾವು ಕೊಟ್ಟಿರುವಂತ ಮಚ್ಚು ಕೂಡ ಬೇರೆ ಅಂತ ಆದ್ರೆ ಅಲ್ಲಿ ಇನ್ನೊಂದು ಕೇಸ್ ಕೂಡ ಬೀಳುತ್ತೆ. ಸಾಕ್ಷ್ಯ ನಾಶಪಡಿಸೋದಕ್ಕೆ ಪ್ರಯತ್ನ ಪಟ್ಟಿರೋದು, ಪೊಲೀಸರ ತನಿಖೆಯ ದಿಕ್ಕು ತಪ್ಪಿಸಿರೋದು, ಇವೆಲ್ಲವನ್ನ ಕೂಡ ಇವರುಗಳು ಫೇಸ್ ಮಾಡಬೇಕಾಗುತ್ತೆ.
ಜೊತೆ ಜೊತೆಯಾಗಿ ರೀಲ್ಸ್ ಅನ್ನ ಮಾಡಿದ್ರು. ಆ ರೀಲ್ಸ್ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಬಟ್ ನಿನ್ನೆ ದಿನದ ತನಿಖೆಯಲ್ಲಿ ಏನೇನು ಪ್ರಶ್ನೆ ಹಾಗೆ ಉತ್ತರಗಳಿತ್ತು ಅಂತ ನಾವು ನೋಡಿದ್ರೆ, ಯಾಕಾಗಿ ಮಾಡಿರೋದು, ಏನನ್ನ ಬಳಸಿದ್ರಿ, ಇವೆಲ್ಲವನ್ನ ಕೂಡ ಕೇಳಿದ್ರು. ಆಗ ಅವರು ಒಂದು ರಿಯಾಲಿಟಿ ಶೋಗೆ ಇದನ್ನ ಮಾಡಿರೋದು, ಜೊತೆಗೆ ರಿಯಾಲಿಟಿ ಶೋ ಶನಿವಾರದ ಸಂದರ್ಭದಲ್ಲಿ ಅದು ಆನ್ ಏರ್ ಆಗುತ್ತೆ, ಅದಕ್ಕಾಗಿ ನಾವು ಈ ಈ ರೀತಿಯಾಗಿ ಮಚ್ಚನ್ನ ಹಿಡಿದು ರೀಲ್ಸ್ ಅನ್ನ ಮಾಡಬೇಕಾಯ್ತು. ಆಮೇಲೆ ರಿಯಲ್ ಆದಂತ ಮಚ್ಚನ್ನ ಬಳಸಿಲ್ಲ, ಫೈಬರ್ ಮಚ್ಚು ನಾವು ಬಳಸಿರುವಂತ ಮಚ್ಚು ಇದು ಅಂತ ಪೊಲೀಸರಿಗೆ ಒಪ್ಪಿಸಿದ್ದಾರೆ ಕೂಡ. ಪೊಲೀಸರು ಅದನ್ನ ವಶಕ್ಕೆ ಪಡಿಸ್ಕೊಂಡಿದ್ದಾರೆ. ಇದು ನಿನ್ನೆವರೆಗೂ ಆಗಿರುವಂಥದ್ದು, ನಿನ್ನೆ ರಾತ್ರಿವರೆಗೂ ಆಗಿರೋದು. ಬಟ್ ಇವತ್ತು ಸಂಪೂರ್ಣವಾಗಿ ಸೀನ್ ಚೇಂಜ್ ಆಗಿದೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡೆದುಕೊಳ್ತಾ ಹೋಗ್ತೀನಿ. ಪ್ರತಿನಿಧಿ ಜಗದೀಶ್ ಠಾಣೆಯ ಮುಂಭಾಗದಿಂದ ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಜಗದೀಶ್, ಹೌದು, ನಿನ್ನೆವರೆಗೂ ಇದ್ದಂತ ವಿಚಾರಗಳೇ ಬೇರೆ, ಬಟ್ ಇವತ್ತು ಈಗ ತಡವಾಗಿ ಬಂದಿರುವಂತಹ ಕಾರಣ ಏನಿರ್ಬೋದು? ಈ ಹಿಂದೆನೇ ಏನಾದ್ರೂ ಇವಾಗ ವಕೀಲರನ್ನ ಭೇಟಿಯಾಗಿದ್ದಾರಾ? ಏನೇನ್ ಗೊತ್ತಾಗ್ತಾ ಇದೆ ಈ ಕ್ಷಣಕ್ಕೆ ಜಗದೀಶ್?
ಚೈತ್ರ, ಈಗಾಗಲೇ ಆಗಿರುವಂತಹ ಕೆಲವೊಂದಷ್ಟು ಬೆಳವಣಿಗೆಗಳೇನಿದೆ ಅಂದ್ರೆ ಪೊಲೀಸರಿಗೆ ನೀಡಿದ್ದಂತಹ ಮಚ್ಚು ಏನಿದೆ, ಫೈಬರ್ ಮಚ್ಚು, ಅದಕ್ಕೆ ತಾಳೆ ಹಾಕಿದಂತಹ ಸಂದರ್ಭದಲ್ಲಿ ವಿಡಿಯೋದಲ್ಲಿರುವಂತಹ ಮಚ್ಚು ಬೇರೆ ಅನ್ನುವಂತಹ ವಿಚಾರಗಳು ಕೂಡ ತಿಳಿದು ಬಂದಿದೆ. ಈಗಾಗಲೇ ನಿನ್ನೆ ಬಂಧಿಸಿದಂತಹ ಬಳಿಕವಾಗಿ ಒಂದು ಫೈಬರ್ ಮಚ್ಚು ಅನ್ನುವಂತಹ ಬಳಿಕವಾಗಿ ಏನ್ ಇಬ್ಬರನ್ನು ಬಿಟ್ಟು ಕಳಿಸಲಾಗಿತ್ತು. ಇನ್ನು ಈ ಸಂದರ್ಭದಲ್ಲೇ ನಾಳೆ ನೋ ವಿಚಾರಣೆಗೆ ಹಾಜರಾಗಬೇಕು ಅನ್ನುವಂತಹ ನಿಟ್ಟಲ್ಲಿ ಒಂದು ನೋಟಿಸ್ ಅನ್ನ ನೀಡಲಾಗಿತ್ತು. ಅಂದ್ರೆ ಹತ್ತುವರೆಗೆ ಬರಬೇಕು ಅನ್ನುವಂತಹ ಒಂದು ನಿರ್ದಿಷ್ಟ ಸಮಯವನ್ನ ಕೂಡ ನೀಡಲಾಗಿತ್ತು. ಆದ್ರೆ ಇವತ್ತು ಬರಬೇಕು ಅನ್ನುವಂತಹ ಸಂದರ್ಭವನ್ನ ಕೂಡ ಅಲ್ಲಿ ಉಲ್ಲೇಖ ಮಾಡಲಾಗಿತ್ತು. ಹಾಗಾಗಿ ಅವರು ತಮ್ಮ ಒಂದಷ್ಟು ಸಮಯಗಳನ್ನ ತೆಗೆದುಕೊಂಡು ಮುಂದಿನ ಡೆವಲಪ್ಮೆಂಟ್ಗಳು ಹೇಗಿರ್ಬೋದು, ಏನೇನು ಏನೇನು ವಿಚಾರಗಳನ್ನ ಕೇಳಬಹುದು ಅನ್ನುವಂಥ ಒಂದಷ್ಟು ಆ ಯೋಚನೆಗಳನ್ನ ಮಾಡಿಕೊಂಡು ಈಗ ವಿಚಾರಣೆಗೆ ಹಾಜರಾಗಿರುವಂಥದ್ದು. ಈಗಾಗಲೇ ಕಾದ್ ನೋಡ್ಬೇಕು. ಈಗಾಗಲೇ ಏನು ಠಾಣೆಯಲ್ಲೇ ಇನ್ಸ್ಪೆಕ್ಟರ್ ಕೂಡ ಇರುವಂಥದ್ದು. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಯಾವೆಲ್ಲ ಪ್ರಶ್ನೆಗಳನ್ನ ಕೇಳ್ತಾರೆ, ಯಾಕಂದ್ರೆ ಈಗಾಗಲೇ ಸಮಾಜಕ್ಕೆ ಯಾವ ರೀತಿಯಾದಂಥ ಒಂದು ಮೆಸೇಜ್ ಅನ್ನ ಕೊಡುವಂತ ನಿಟ್ಟಲ್ಲಿ ಈ ರೀತಿಯಾದಂಥ ಒಂದು ವಿಡಿಯೋವನ್ನ ಮಾಡಿದ್ರಿ ಅನ್ನುವಂತಹ ನಿಟ್ಟಲ್ಲಿ ಒಂದಷ್ಟು ಪ್ರಶ್ನಾವಳಿಗಳನ್ನ ಕೇಳಲಾಗಿತ್ತು. ಆ ಸಂದರ್ಭದಲ್ಲಿ ಈ ವಿಡಿಯೋಗೆ ಕಾರಣ ಏನು ಅನ್ನುವಂಥದ್ದು, ಒಂದು ಖಾಸಗಿ ರಿಯಾಲಿಟಿ ಶೋಗಾಗಿ ಒಂದು ಪ್ರಮೋಗಾಗಿ ನಾವು ಈ ರೀತಿ ಮಾಡಿದ್ವಿ ಅನ್ನುವಂತಹ ನಿಟ್ಟಿನಲ್ಲಿ ವಿಚಾರವನ್ನ ಹೇಳಿದ್ರು. ಆದ್ರೆ ಈಗ ಪೊಲೀಸರಿಗೆ ನೀಡಿರುವಂತಹ ಒಂದು ಫೈಬರ್ ಮಚ್ಚೇನಿದೆ ಅದರಲ್ಲಿ ಸಾಕಷ್ಟು ವ್ಯತ್ಯಾಸ ಇರುವಂತದ್ದು ವಿಡಿಯೋಗೆ ತಾಳೆ ಮಾಡಿದಂತ ಸಂದರ್ಭದಲ್ಲಿ. ಸದ್ಯಕ್ಕೆ ಈ ವಿಚಾರವಾಗೂ ಕೂಡ ಇವಾಗ ನಡೆಯುವಂತಹ ಒಂದು ವಿಚಾರಣೆಯಲ್ಲಿ ಪ್ರಶ್ನಾವಳಿಗಳನ್ನ ಮಾಡಲಾಗುತ್ತೆ. ಈಗಾಗಲೇ ಏನು ಏನು ವಿಚಾರಣೆಗೂ ಮುಂಚೆ ರಜತ್ ಠಾಣೆಯ ಒಳಗೆ ಹೋಗುವಂತ ಸಂದರ್ಭದಲ್ಲಿ ನಾವು ಕೂಡ ಏನು ಬೇರೆ ಮಚ್ಚನ್ನ ನೀಡಿದ್ರಿ ಅನ್ನುವಂತಹ ನಿಟ್ಟಲ್ಲಿ ಒಂದಷ್ಟು ಪ್ರಶ್ನೆಗಳನ್ನ ಕೇಳಿದಂತ ಸಂದರ್ಭದಲ್ಲಿ ಅದು ಸೆಟ್ನ ವಸ್ತುಗಳಾಗಿದೆ, ಈ ಸಂದರ್ಭದಲ್ಲಿ ಎಲ್ಲೋ ಮಿಸ್ ಆಗಿದೆ ಅನ್ನುವಂತಹ ನಿಟ್ಟಲ್ಲಿ ಒಂದಷ್ಟು ಹೇಳಿಕೆಗಳನ್ನ ಹೇಳುವಂತದ್ದು ಕಂಡು ಬಂದಿದೆ. ಆ ನೋಡ್ಬೇಕು, ಇನ್ನು ವಿಚಾರಣೆ ಈಗ ಅಷ್ಟೇ ಆರಂಭವಾಗ್ತಾ ಇರುವಂತದ್ದು.
ರೈಟ್,
ಈ ಸಂದರ್ಭದಲ್ಲಿ ಯಾವ್ಯಾವ ಅಂಶಗಳು ವಿಚಾರಣೆಯಲ್ಲಿ ಬರುತ್ತೆ ಅನ್ನುವಂಥದ್ದು. ಮತ್ತೊಂದು ಕಡೆ ಈಗಾಗಲೇ ಪೊಲೀಸರು ಕೂಡ ಎಲ್ಲೋ ಒಂದು ಕಡೆ ಸಾಕ್ಷಿಯನ್ನ ನೀಡುವಂತ ಸಂದರ್ಭದಲ್ಲಿ ಬೇರೆ ರೀತಿಯಲ್ಲಿ ನೀಡಿ ಅದನ್ನ ಅಂದ್ರೆ ಏನು ಬಳಕೆ ಮಾಡಿರುವಂತಹ ವಸ್ತುವನ್ನ ಬಿಟ್ಟು ಬೇರೆ ವಸ್ತುವನ್ನ ನೀಡಿ ಎಲ್ಲೋ ಒಂದು ಕಡೆ ಸಾಕ್ಷಿ ನಾಶದ ಯತ್ನ ಮಾಡಿದ್ರೆ ಅದ್ರ ಮೇಲೂ ಕ್ರಮ ಆಗ್ಬಹುದು ಅನ್ನುವಂತ ಒಂದಷ್ಟು ಮಾತುಗಳನ್ನು ಕೂಡ ಹೇಳ್ತಾ ಇದ್ರು. ಸದ್ಯಕ್ಕೆ ವಿಚಾರಣೆ ಈಗಷ್ಟೇ ಆರಂಭ ಆಗ್ತಾ ಇರುವಂತದ್ದು. ಈ ಸಂದರ್ಭದಲ್ಲಿ ಯಾವ್ಯಾವ ಅಂಶಗಳು ಬೆಳಕಿಗೆ ಬರುತ್ತೆ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕು Chaitra.
Okay, thank you Jagadish ಮಾಹಿತಿಗಾಗಿ. ಈ ಶೂಟಿಂಗ್ಗಳು ಫಿಲ್ಮ್ ಶೂಟಿಂಗ್ಗಳಾಗಿರ್ಬೋದು, ರಿಯಾಲಿಟಿ ಶೋಗಳ ಶೂಟಿಂಗ್ ಅಂತ ಹೇಳಿದಾಗ ಈ ರೀತಿಯಾಗಿ ಫೈಬರ್ನದ್ದು ಅಥವಾ ರೆಟ್ನಿಂದ ಮಾಡಿರುವಂತಹ ಆಯುಧಗಳನ್ನ ಬಳಸೋದು ಸಾಮಾನ್ಯ. ಹಾಗಾಗಿ ನಿನ್ನೆ ದಿನ ಇವರು ಫೈಬರ್ ಮಚ್ ಅಂತ ಹೇಳಿದಾಗ ಅದು ನಂಬೋ ರೀತಿಯಾಗಿ ಇತ್ತು ಸಾರ್ವಜನಿಕರಿಗೂ ಕೂಡ ಇರಬಹುದು ಅನ್ನೋದಾಗಿ. ಯಾಕೆಂತ ಹೇಳಿದ್ರೆ ಅವರು ಆ ಸನ್ನಿವೇಶವನ್ನ ಕೂಡ ವಿವರಿಸಿದ್ರಲ್ವಾ, ನಾವು ರಿಯಾಲಿಟಿ ಶೋಗಾಗಿ ಶೂಟ್ ಮಾಡ್ತಾ ಇದ್ವಿ, ಅದಕ್ಕೋಸ್ಕರ ಈ ಮಚ್ಚು ಬಳಕೆಯಾಗಿದೆ, ಹಾಗೆ ಅದರ ಆನ್ ಏರ್ ಆಗುವಂತ ಸಮಯ, ಈ ಸಮಯದಲ್ಲಿ ಅದು ಪ್ರಸಾರ ಆಗುತ್ತೆ, ಜೊತೆಗೆ ಆ ಕಾರ್ಯಕ್ರಮಕ್ಕೋಸ್ಕರ ಮಾಡಿರುವಂತದ್ದು, ಇದನ್ನೆಲ್ಲ ಅವರು ಎಕ್ಸ್ಪ್ಲೈನ್ ಮಾಡಿದಾಗ ನಿನ್ನೆ ದಿನ ವಿಚಾರಣೆಯ ಹಂತದಲ್ಲಿ ಎಲ್ಲರೂ ಇರಬಹುದು, ಫೈಬರ್ ಮಚ್ಚನ್ನ ಬಳಸಿರಬಹುದು ಅಂತ. ಯಾಕೆಂದ್ರೆ ಹೇಳಿದ್ರೆ ಎಲ್ಲೂ ಕೂಡ ಈ ಶೋಗಳಲ್ಲಿ ಚಿತ್ರೀಕರಣದ ಸಂದರ್ಭ ನೀವುಗಳು ನೋಡಿರ್ತೀರ, ಬೃಹತ್ ಗಾತ್ರದ ಬಂಡೆಗಳನ್ನು ಕೂಡ ಫೇಕ್ ರೀತಿಯಾಗಿ ನಿರ್ಮಾಣ ಮಾಡಿ ಅವುಗಳನ್ನ ಬಳಸ್ತಾರೆ, ಎದುರುಗಡೆ ಇರೋರಿಗೆ ಯಾವುದೇ ರೀತಿಯಾದಂತಹ ಹಾರ್ಮ್ ಆಗಬಾರ್ದು ಅನ್ನುವಂಥ ನಿಟ್ಟಿ ನಿಟ್ಟಿನಲ್ಲಿ. ಆದ್ರೆ ಇವರ ವಿಚಾರ ಇದೆಯಲ್ಲ, ರಜತ್ ಹಾಗೆ ವಿನಯ್ ಸಂಪೂರ್ಣವಾಗಿ ಭಿನ್ನವಾಗಿರೋದು. ರೀಲ್ಸ್ ನಲ್ಲಿ ಅವರು ಬಳಸಿರೋದು ರಿಯಲ್ ಮಚ್ಚು ಅಂತ ಕಾಣಿಸ್ತಾ ಇದೆ ಈ ಹಂತದಲ್ಲಿ. ಹಾಗೆ ಅವರು ನಿನ್ನೆ ದಿನ ವಿಚಾರಣೆ ಹಂತದಲ್ಲಿ ಪೊಲೀಸರು ವಶಪಡಿಸಿಕೊಂಡಿರುವಂತದ್ದು, ಇವರು ಪೊಲೀಸರಿಗೆ ಕೊಟ್ಟಿರುವಂತದ್ದು ಫೈಬರ್ ಮಚ್ಚು. ಬಹಳಷ್ಟು ವ್ಯತ್ಯಾಸಗಳು ಕೂಡ ಈ ಹಂತದಲ್ಲಿ ಕಾಣಿಸ್ತಾ ಇದೆ. ಈಗ ವಿಚಾರಣೆ ಆರಂಭ ಆಗ್ಬೋದು. ಇದಾಗಲೇ ಬಸವೇಶ್ವರ ನಗರ ಠಾಣೆಗೆ ಇಬ್ರು ಕೂಡ ಹೋಗಿದ್ದಾರೆ, ರಜತ್ ಹಾಗೆ ವಿನಯ್. ಈಗ ವಿಚಾರಣೆಯನ್ನು ಎದುರಿಸಿದ್ರೆ ಸಾಕಷ್ಟು ವಿಚಾರಗಳು ಹೊರಗಡೆ ಬರುತ್ತೆ. ಇವಾಗ ನೀವು ಗಮನಿಸ್ತಾ ಇದ್ರಲ್ಲ ನೇರ ದೃಶ್ಯ, ಬಸವೇಶ್ವರ ನಗರ ಠಾಣೆಗೆ ಇಬ್ರು ಕೂಡ ಬಂದಿರೋದು.
ಇಲ್ಲಿ ಒಳಗಡೆ ಹೋಗ್ಬಿಡಿ, ಒಳಗಡೆ ಹೋಗ್ಬಿಡಿ. ನೀವು ಹೋಗಿ, ನೀವು ಹೋಗಿ, ಅವ್ರ ಕಡೆ ನೀವು ಹೋಗ್ಬಿಡಿ.